ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಕನ್ನಡ ಕಲಿಕಾ ಸುಗಮ ಶಾಲಾ ಕಾಲೇಜಿನಲ್ಲಿ ಮಕ್ಕಳಿಗೆ ಸರಳ ಸಾಹಿತ್ಯ, ಕತೆ, ಕವನ, ಸೃಜನಾತ್ಮಕ ಕಾರ್ಯಗಳಿಗಾಗಿ ಸಂಪರ್ಕಿಸಿ ಅಂತ. ಯಾಕಂದರೆ ಇವಾಗ ನವೆಂಬರ್ ತಿಂಗಳ ಇರ್ಬೋದು, ಯಾವುದೇ ಒಂದು ಶಾಲಾ ಕಾಲೇಜಿನಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಲೇಖಕರನ್ನ ಅಥವಾ ಕವಿಗಳನ್ನು ಕರೆಸುವುದು ಅಥವಾ ಗೆಸ್ಟ್ಗಳನ್ನು ಕರೆಸುವಂಥ ಸಂದರ್ಭದಲ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಆ ಸಂದರ್ಭದಲ್ಲಿ. ಹಾಗೂ ಮತ್ತು ಶಿಕ್ಷಕರಿಗೆ NCF NEP ಚಟುವಟಿಕೆಗಳ ಆಧಾರಿತ ತರಬೇತಿಗಳು, ಓಕೆ. ಆಮೇಲೆ ಕನ್ನಡ ಭಾಷಾ TLM ತಯಾರಿಸುವ ಕಾರ್ಯಾಗಾರಗಳು, ಅರ್ಲಿ ಲ್ಯಾಂಗ್ವೇಜ್ ಬಗ್ಗೆ ಇರ್ಬೋದು, ಟ್ರೈನಿಂಗ್ ಬಗ್ಗೆ, ಹಳೆಯ ಸಾಂಪ್ರದಾಯಿಕ ಜಾನಪದ ಹಾಡುಗಳ ಕಲಿಕೆಯ ಬಗ್ಗೆ ಇರಬಹುದು, ಕನ್ನಡ ವ್ಯಾಕರಣ ಸಿಂಗಾರ ಮತ್ತು ಪರೀಕ್ಷಾ ಸುಗಮ ಪುಸ್ತಕಗಳಿಗಾಗಿ 10ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ತಯಾರಿ ಮಾರ್ಗದರ್ಶನ, ಮಕ್ಕಳುಗಳು ಯಾವ ರೀತಿಯಾಗಿ ಓದಬೇಕು, ಯಾವ ರೀತಿಯಾಗಿ ಬರೀಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಶಾಲಾ ಕಾಲೇಜಿನಲ್ಲಿ ಗೈಡ್ ಕರೆಸ್ತಾರಲ್ಲ ಮಕ್ಕಳಿಗೆ ಗೈಡ್ ಮಾಡಲಿಕ್ಕೆ, ಅದಕ್ಕೋಸ್ಕರ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೂಲಕ ಉಚಿತ ತರಬೇತಿಯನ್ನು ನಾವು ನೀಡಲಾಗುತ್ತದೆ, ಅದಕ್ಕೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹೀಗೆ ಈ ಮೇಲಿನ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಶಾಲಾ ಕಾಲೇಜಿನಲ್ಲಿ ನಡೆಯುವಂಥ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅದಕ್ಕೆ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಂತ ಈಗ ಈ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರನ್ನು ನೀವು ಈಗಲೇ ಬರೆದುಕೊಳ್ಳಿ, 9741616955. ಈ ನಂಬರಿಗೆ ನೀವು ಕಾಲ್ ಮಾಡಿದರೆ ಯಾವುದೇ ಸಂದರ್ಭದಲ್ಲಿ ನೀವು ಅದನ್ನು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ವಿಷಯಗಳು ನೀವು ತಿಳಿದುಕೊಳ್ಳಬಹುದು ಅಂತ ಹೇಳ್ತಾ ಧನ್ಯವಾದಗಳು. Thank you, bye bye.